Hey guys, welcome back to my channel. ಇವತ್ತು ನಾವು ಬೆಲಗೂರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಬಸ್ ಟ್ರಾವೆಲ್ ಮಾಡಿ ಅವಾಗಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ಮಾಡ್ತಾ ಇದ್ದೀನಿ ವಿಡಿಯೋನ.
ಇಲ್ಲೆಲ್ಲ ಒಬ್ರು ಹಾಕಿ
ಸೊ ಈ ಥರ ಇದೆ ಊರು. ಏನಿಲ್ಲ ಅಂದರೂ ಸುಮಾರು ಒಂದು 2.5 ಕಿಲೋಮೀಟ್ರಿಂದ ಜರ್ನಿ ಮಾಡಿದ್ದೀವಿ. ಸೊ
ಅಲ್ಲಿ ನೋಡಿದ್ರೆ ಅಷ್ಟು ಚೆನ್ನಾಗಿ ಅಂಗಡಿಲಿ ಹೂಗಳೇ ಬೀನ್ಸು ಮೆಣಸಿನ್ಕಾಯ.
ನಮ್ಮ ಇಬ್ಬರು ಮದರ್ ಇನ್ ಲಾಸ್ ಜೊತೆ ನಾನೊಬ್ಳು. ನೈಸ್, ಚೆನ್ನಾಗಿದೆ. ಏನೋ ಒಂಥರ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಎಷ್ಟು ಆರ್ಚ್ ಇದೆ ಗೊತ್ತಾ? 4 ಆರ್ಚ್, 5 ಆರ್ಚ್ ಇದೆ ಈ ಥರ.
ಹೌದಾ? 1 2 3 4 4 ಇದಾವೆ ಚೈತು.
4 ಆ ಕಡೆ ಒಂದು ದೇವ್ರ ದೇವಸ್ಥಾನ ಹತ್ರ ಒಂದು
1 2 3
4 ಇದೆ. ಸೊ ಸಾಕು ಸಾಕಾಗೋಯ್ತು, ಹೊಟ್ಟೆಗೇನು ಇಟ್ಟಿಲ್ಲ. ಇವಾಗ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಊಟ ಮಾಡಬೇಕು. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ.
ತುಳಸಿ ಇಲ್ಲ ಇದೆ.
ಇಲ್ಲಿ ಹೂವು ಇದೆಯಲ್ಲ,
ಚೆಂಡು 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 ಯಾಕೆ?
ಗಣೇಶನ್ ಕೂರ್ಸಿದ್ದಾರೆ, ಚೆನ್ನಾಗಿದೆ ಗೈಸ್. ಇದೇ ಎಂಟ್ರೆನ್ಸು. ಇದು ತುಂಬ ಫೇಮಸ್ ಅಂತ ನಂಗೆ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ನಾನು. ಅದು ತೇರು ಕಾಣಿಸ್ತಾ ಇದೆ ನೋಡಿ, ಇಲ್ಲಿದೆಯಲ್ಲ ತೇರು, ಇದು ತೇರಿರೋದು ತುಂಬ ಫೇಮಸ್ ಅಂತೆ. ಹಾಗೆ ತುಂಬ ಪವರ್ಫುಲ್ ಅಂತ ಹೇಳಿರೋದನ್ನ ನಾನು ಕೇಳಿದ್ದೀನಿ. ನೋಡಬೇಕು, ದೇವ್ರ ಹತ್ರ ಏನೋ ಬೇಡ್ಕೊಳಕ್ ಬಂದಿದ್ದೀನಿ, ಎಲ್ಲನೂ ಪರಿಹಾರ ಮಾಡಿಕೊಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ, ಎಲ್ಲ ಒಳ್ಳೇದಾಗುತ್ತೆ. ಸೊ ಇಲ್ಲಿರೋದು ಶ್ರೀ ಗ್ರಾಮ ದೇವತೆ ಹೊನ್ನಾಂಬಿಕಾ ದೇವಿ ಸನ್ನಿಧಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಆಕ್ಚುಲಿ ಅಲ್ಲಿ ಮನೆ ಹತ್ರ ಮಳೆ ಬರ್ತಿದೆಯಂತೆ. ಅಲ್ಲಿಂದ ಇಲ್ಲಿಗೆ ಒಂದು ನೀವು ನಾನ್ ಸ್ಟಾಪ್ ಅಥವಾ ಓನ್ ವೆಹಿಕಲ್ ಅಲ್ಲಿ ಬರ್ತೀರಾ ಅಂತ ಅಂದ್ರೆ 1.5 ಅವರಲ್ಲಿ ಬರ್ಬೋದು, ಅಂದ್ರೆ 1.5 ಗಂಟೆಲಿ ಬರ್ಬೋದು. ನೀವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತೀರಾ ಅಂತ ಅಂದ್ರೆ ಬೇಕು ಒಂದು 2.5 ಗಂಟೆ ಬೇಕು. ಯಾಕಂದ್ರೆ ಬಸ್ ಆನ್ ಟೈಮ್ ಬರ್ತಿಲ್ಲ ಕರೆಕ್ಟಾಗಿ, ನಮಗೂ ಸಿಗ್ಲಿಲ್ಲ, ಅದಕ್ಕೆ ಲೇಟ್ ಆಯಿತು.
ಸೊ ಅಷ್ಟೇ ಗೈಸ್, ಏನಿಲ್ಲ. ಆಂಜನೇಯ ಸ್ವಾಮಿನ ಭೇಟಿ ಮಾಡ್ಕೋಬೇಕು, ಸ್ವಲ್ಪ ಮಾತಾಡಬೇಕು ಅವ್ರ ಜೊತೆ ಸಪ್ರೇಟಾಗಿ, ಅದಕ್ಕೆ ಬಂದಿದ್ದೀನಿ. ನನ್ನ ಕಷ್ಟ ಎಲ್ಲನೂ ಪರಿಹಾರ ಮಾಡಿಕೊಡು ಅಂತ ಕೇಳ್ಕೋಬೇಕು. ಸೊ ಅಷ್ಟೇ ಗೈಸ್. ಹಾಗೆ ಹೇಳೋದೇ ಮರ್ತೆ, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ತೇರು ನೋಡಿ ಹೆಂಗಿದೆ, ತೇರು ಸಕ್ಕತ್ತಾಗಿದೆ ಮಾತ್ರ. ಪೂಜೆ ನಡೀತಾ ಇದೆ
ಏನೇನೋ ಕ್ಲೀನ್ ಮಾಡ್ತಾರ, ಅದ್ ಮಾಡಕ್ಕಿಲ್ವಾ?
ಗೈಸ್. ಇದು ದೊಡ್ಡವ್ರ ದೇವಸ್ಥಾನ ಅಂದ್ರೆ ನಿಮಗೆ ಗೊತ್ತಾಗುತ್ತೆ ಅಂತ ಅನ್ಕೊಂಡಿದೀನಿ ದೊಡ್ಡವ್ರು ಅಂದ್ರೆ ಯಾರು ಅಂತ. ಕ್ಲೋಸ್ ಆಗಿದೆ ಒಳಗಡೆ.
ದೊಡ್ಡವ್ರಂದ್ರೆ ಯಾರ್ದು?
ದೊಡ್ಡವರು ಶ್ರೀ ಶಿವಪ್ರಿಯ ಶನೀಶ್ವರ ಸ್ವಾಮಿ ದೇವಸ್ಥಾನ.
ಅಯ್ಯೋ, ದೇವಸ್ಥಾನ ಇದು ಒಳಗಡೆ ದೊಡ್ಡದಾಗೈತೆ ಅಂತ.
ಸೊ ಗೈಸ್, ಇಲ್ಲಿ ಏನೋ ಪೂಜೆ ನಡೀತಾ ಇದೆ. ನಾನು ಫಸ್ಟ್ ಟೈಮ್ ಬಂದಿದ್ದು. ಏನ್ ಚೆನ್ನಾಗಿದೆ ಅಂದ್ರೆ ಪ್ಲೇಸ್ ಸಕ್ಕತ್ತಾಗಿದೆ ಪ್ಲೇಸ್. ತುಳಸಿ ಹಾರ ತಗೋತಾ ಇದ್ದಾರೆ.
ತಗಚೈತೆ ಅವನಿಗೆ ಹೇಳಂಗೆ ಅಲ್ಲ ಅಂತ ಅಲ್ಬಿ ಇಟ್ಟು ಬಂದಿದ್ದೆ ನೋಡಿ.
ಏನಂತ? ಹಲೋ, ಇದು ಕಾಲ್ ತೊಳೆಯೋ ಸ್ಥಳ, ಕಾಲ್ ತೊಳ್ಕೊಳ್ಳುವ.
ಮಾಡ್ಕೊ ಚೈತು ನೀನು.
ದೇವರು ಪ್ರಸಾದ ಕೊಟ್ಟಿದ್ದಾನೆ ನನ್ಗೆ, ಖುಷಿ.
ಇವಾಗ ಪೂಜೆ ಎಲ್ಲ ಆಯಿತು, ಊಟಕ್ಕೆ ಬಂದಿದ್ದೀವಿ. ಊಟಕ್ಕೆ ಎಲ್ಲೋಗ್ಬೇಕು ಅನ್ನೋದು ಗೊತ್ತಿಲ್ವಲ್ಲ, ಇಲ್ಲೋಗ್ಬೇಕಾ ಮೇಲೋಗ್ಬೇಕಂತೆ.
ಬಾ ಕರ್ಕೊ ಹೋಯ್ತೀನಿ ನಾನು.
ಸಖತ್ತಾಗಿರುತ್ತಂತೆ ಊಟ, ನೋಡಬೇಕು. ನಾನು ಫಸ್ಟ್ ಟೈಮ್ ಬಂದಿದ್ದು, ಚೆನ್ನಾಗಿತ್ತು. ದೇವ್ರ ಹತ್ರ ಕುರ್ಕುರೆ ಎಲ್ಲ ಇಟ್ಟಿದ್ರು, ಕೇಳಿದೆ, ಅದನ್ನು ಕೊಡಲಿಲ್ಲ. ಹೂವಿನ ಪ್ರಸಾದ ಕೊಟ್ಟರು.
ಒಂದ್ ಬಿಸ್ಕಿಟ್
ಕೊಡ್ತಾರೆ ಕಣ್ಚೈತು.
ಕೊಡ್ಲಿಲ್ಲ.
ಆದರೆ ನಾನು ಪ್ರಸಾದ ಕೇಳಿದೆ, ಬಟ್ ನನಗೆ ಅದನ್ನು ಕೊಡಲಿಲ್ಲ. ಕಳ್ಸದ ಮೇಲೆ ಇದ್ದಿದ್ದು ಹೂ ತೆಗೆದ್ಬಿಟ್ಟು ನನ್ನ ಕೈಗೆ ಇಟ್ಟಿದ್ರು. ಆಮೇಲೆ ನಾನು ಅದರಲ್ಲೇ ಖುಷಿ ನೆಮ್ಮದಿ ಎಲ್ಲ ತಗೊಂಡು ಬಂದೆ. ಇವಾಗ ಊಟಕ್ಕೆ ಹೋಗ್ಬೇಕು, ಫುಲ್ ರಶ್ ಆಗಿದೆ ನೋಡಿ. ಇಲ್ಲಿದೆ ವೆರೈಟಿ ವೆರೈಟಿ ಊಟ ಇರುತ್ತಂತೆ, ನೋಡೋಣ ಬನ್ನಿ ಹೋಗೋಣ. ಊಟಕ್ಕೆ ಎಲ್ಲ ಕೊಟ್ಟಿದ್ದಾರೆ.
ಮಂಗೇಲ್ ಬಾಳೆದೆಲೆ ಕಾಯ್ತಾರೆ. ನಮ್ಮ ಜೊತೆಲಲ್ಲೇ ಒಂದ್ ಪಿಂಡಿ ತಂದು ಇಟ್ಕೊಂಡವ್ರೆ. ಪಾತ್ರೆ ಕಟ್ಟೋದಲ್ವಾ ತಂದು ಇಟ್ಕೊಂಡವ್ರೆ.
ಸೊ ಗೈಸ್, ಪೂಜೆ ಎಲ್ಲ ಆಯಿತು, ಚೆನ್ನಾಗಾಯ್ತು ಎಲ್ಲನೂ. ಇಲ್ಲ ಎಲ್ಲ ಚೆನ್ನಾಗಿ ಮುಗೀತು, ಖುಷಿ ಆಯಿತು, ಊಟ ಆಯಿತು. ಎಷ್ಟು ವೆರೈಟಿ ಊಟ ಇತ್ತು ಅಂದರೆ ನಿಜವಾಗ್ಲೂ ಒಂದು 7-8 ಥರ ಊಟ ಇತ್ತು, ವೆರೈಟಿ ಊಟ. ಸೊ ಚೆನ್ನಾಗಿತ್ತು. ನೀವು ಕೂಡ ಯಾರಾದರೂ ಇಲ್ಲೇ ಹತ್ರದಲ್ಲಿದ್ದರೆ ವಿಸಿಟ್ ಮಾಡಿಲ್ಲ ಅಂದರೆ ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಬಂದೋಗಿ, ಅಷ್ಟು ಚೆನ್ನಾಗಿದೆ ದೇವರು. ನನಗೇನೋ ಪಾಸಿಟಿವ್ ವೈಬ್ ಬಂತು ದೇವಸ್ಥಾನ ನೋಡಿ. ಸೊ ನೀವು ಕೂಡ ಬಂದು ವಿಸಿಟ್ ಮಾಡಿ ದೇವಸ್ಥಾನನ. ಈಗ ಹೊರಟ್ವಿ ನಾವು, ಮುಗೀತು ನಮ್ಮದು ದರ್ಶನ ಎಲ್ಲ. ಸೊ ಅಷ್ಟೇ ಗೈಸ್. ಆಚೆ ಕಡೆ ಒಂದ್ಸಲ ತೋರಿಸ್ತೀನಿ ನೀಟಾಗಿ. ಇದೆಲ್ಲ ಉಳ್ಕೊಳ್ಳೋರ್ಗೆ ರೂಮ್ ಅನ್ಸುತ್ತೆ. ಅಷ್ಟೇ ಗೈಸ್. ಇಲ್ಲಿ ಎಲ್ಲ ಹೋಮ ಎಲ್ಲ ಮಾಡಿದ್ದಾರೆ, ಹೋಮ ಎಲ್ಲ ಮಾಡಿ ಪೂಜೆ ಮಾಡಿದ್ದಾರೆ. ಯಾವಾಗಲೂ ಪೂಜೆ ನಡೀತಾನೆ ಇರುತ್ತೆ. ಆಮೇಲೆ ಯಾವಾಗಲೂ ಪೂಜೆ ನಡೀತಾ ಇರುತ್ತೆ. ಆಮೇಲೆ ಊಟನೂ ಕೂಡ ಯಾವಾಗಲೂ ಇರುತ್ತೆ. ಸೊ ಈ ಥರ ಇದೆ ನೋಡಿ, ಈ ಥರ ಇದೆ. ಇದೊಂದು ದೊಡ್ಡ ಹಳ್ಳಿ ಮರ.
ಟಾಯ್ಲೆಟಿಗೆ ಹೋಗ್ಬೇಕು, ನಿಮ್ಗೆ ಗೊತ್ತಾಗಲ್ಲ, ಯಾರನ್ನಾರು ಕರ್ಕೊ ಹೋಗ್ತೀನಿ.
ಸೊ ಇದು ದೇವಸ್ಥಾನ ಈ ಥರ ಇದೆ. ಅಷ್ಟೇ ಗೈಸ್, ತುಂಬ ಖುಷಿ ಆಯ್ತು ಬಂದು ಇಲ್ಲಿಗೆ ಅಷ್ಟೇ. ಇವಾಗ ಬಸ್ ಹಿಡ್ಕೊಂಡು ಮನೆಗೆ ಹೋಗ್ಬೇಕು. ಬಸ್ ಎಷ್ಟೊತ್ತಿಗೆ ಬರುತ್ತೆ ಅಂತ ಗೊತ್ತಿಲ್ಲ, ಡೈರೆಕ್ಟ್ ಬಸ್ಸಿಗೆ ಹತ್ಬೇಕು.
ಚೈತು ತಗೊಳ್ಳೋದ ಒಂದ್ ಆಯ್ತಾನ ತಗೊಬರಕ್ ಹೋಗಲ್ಲಿ ಕೊಡ್ತೀನಿ ದುಡ್ಡನ್ನ.
ಹಾಂ ತಗೊಳ್ಳಿ, ತಗೋ ಗೈಸ್. ತಾಯ್ತ ಕಟ್ಟಿಸ್ತಾ ಇದ್ದಾರೆ ಗೈಸ್. ಆಂಜನೇಯ ಸ್ವಾಮಿ ಬಲ ಇರಲಿ, ಶಕ್ತಿ ಇರಲಿ ಅಂತ.
ಅಲ್ಲೊಂಚೂರು ಕುಂಕುಮ ತಗೊಬರ್ಬೇಕಿತ್ತು ಕಣ ಸಚಿನ್ಗೆ.
ಎಷ್ಟು?
100 ರೂಪಾಯಿ ಹೋಗು.
ಕುಂಕುಮ ಬೇಡ, ವಿಭೂತಿ ತಗೋಬೇಕು ಕಣೆ.
ಸೊ ಗೈಸ್, ಇದರಲ್ಲಿ ಏನ್ ಪ್ರಶಸ್ತಿ ತಗೊಂಡಿರೋರು ಎಲ್ಲ ಕವಿಗಳು ಇದ್ದಾರೆ. ಆಮೇಲೆ ಏನೋ ಡಾಕ್ಟರ್ ಪದ್ಮಭೂಷಣ ಪ್ರಶಸ್ತಿ, ಡಾಕ್ಟರೇಟ್ ಪ್ರಶಸ್ತಿ ತಗೊಂಡಿರೋರು ಎಲ್ಲರೂ ಕೆತ್ತನೆ ಇದೆ ಅಂತ ಇದರಲ್ಲಿ. ಅಷ್ಟು ಚೆನ್ನಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಇದೆಯಂತೆ, ವಿಷ್ಣುವರ್ಧನ್ ಅವ್ರದ್ದು ಇದೆಯಂತೆ, ಶಂಕರ್ ನಾಗ್ ಅವ್ರದ್ದು ಇದೆ. ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ, ಸೂಪರ್ ಆಗಿದೆ ಮಾತ್ರ. ಸ್ವಾಮಿ ವಿವೇಕಾನಂದ ಇದ್ದಾರೆ ಇಲ್ಲಿ, ಆಮೇಲೆ ರಾಯರಿದ್ದಾರೆ, ಸಂಗೊಳ್ಳಿ ರಾಯಣ್ಣ ಇದ್ದಾರೆ, ರಾಜ್ಕುಮಾರ್ ಎಲ್ಲಿ ಕಾಣಿಸ್ತಿಲ್ವಲ್ಲ? ರಾಜ್ಕುಮಾರ್, ಗಾಂಧೀಜಿ ಇದ್ದಾರೆ.
ಸೊ ಗೈಸ್, ಪೂಜೆ ಎಲ್ಲ ಆಗಿದೆ,
ಆರಾಮ ಹಂಗಿಲ್ವಾ? ಆಂಜನೇಯ ಸ್ವಾಮಿ
ಹೊರಡೋದೆ ಇವಾಗ. ಬಿಸಿಲು ಬಿಸಿಲು, ತುಂಬ ಬಿಸಿಲಿದೆ. ಅಲ್ಲಿ ಮನೆ ಊರಲ್ಲಿ ಮಳೆ ಬರ್ತಿದೆಯಂತೆ, ಫೋನ್ ಮಾಡಿದ್ದೆ ನಾನು. ಹೌದು, ತುಂಬ ಮಳೆ ಬರ್ತಿದೆ. ಇಲ್ಲಿ ಒಂದ್ ಹನಿ ಮಳೆ ಇಲ್ಲ, ತುಂಬ ಬಿಸಿಲು.
ಛತ್ರಿ ಐತೆ, ಹಿಡ್ಕತೈತೆ ಅದ್ರೊಳಗಡೆ.
ಛತ್ರಿ ಇವಾಗ ಇಟ್ಕೊಳಕ್ ಆಗಲ್ಲ, ಗಾಳಿ ಬರ್ತಾ ಇದೆ. ಸೊ ಅಷ್ಟೇ ಗೈಸ್, ನೀವು ಕೂಡ ಯಾರಾದರೂ ಇಲ್ಲಿದ್ರೆ ನೀವು ಹಿಂದೆ ಕಾಣಿಸ್ತಾ ಇರೋ ದೇವಸ್ಥಾನಕ್ಕೆ ನೀವು ಕೂಡ ಬಂದು ವಿಸಿಟ್ ಮಾಡಿ. ನೀವು ಅನ್ಕೊಂಡಿದ್ದೆಲ್ಲ ಆಗಲಿ ಅಂತ ನಾನು ಪ್ರೇ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Keep watching my videos. Thank you guys.